ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇವತ್ತು ಜುಲೈ 26ನೇ ತಾರೀಕು. ಭಾರತದ ಇತಿಹಾಸದಲ್ಲಿ ಇವತ್ತಿನ ದಿನ ನಮಗೆ ಮರೆಯಲಾಗದೇ ಇರುವಂತಹ ದಿನ ಅಂತಲೇ ಹೇಳಬಹುದು. ಅಂದರೆ ಇವತ್ತು ಕಾರ್ಗಿಲ್ ವಿಜಯ ದಿವಸವನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತಿಗೆ ಭಾರತ ಕಾರ್ಗಿಲ್ ಯುದ್ಧದಲ್ಲಿ ಜಯವನ್ನು ಗಳಿಸಿ 25 ವರ್ಷಗಳಾಗಿವೆ. ಕಾರ್ಗಿಲ್ ಯುದ್ಧದಲ್ಲಿ ಭಾರತ ಇವತ್ತು ವಿಜಯವನ್ನು ಸ್ಮರಿಸುವಂತಹ ಒಂದು ದಿನ ಅಂತ ಹೇಳಿದರೆ ಅದು ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಕಾರ್ಗಿಲ್ ಮತ್ತು ಲಡಾಖ್ ಪ್ರದೇಶದಲ್ಲಿ ಈ ಹಿಂದೆ ಪಾಕಿಸ್ತಾನಿ ಪಡೆಗಳವರು ವಶಪಡಿಸಿಕೊಂಡಿದ್ದಂತಹ ಪ್ರದೇಶವನ್ನು ಭಾರತೀಯ ಸೇನೆ ಅದನ್ನು ಪುನಃ ಪಡ್ಕೊಂಡಿರುವ ದಿವಸವೇ ಕಾರ್ಗಿಲ್ ವಿಜಯ ದಿವಸ ಅಂತೇಳಿ ಹೇಳಲಾಗತ್ತೆ. ಇವತ್ತು ನಾವು ನಮ್ಮ ಸೈನಿಕರ ಒಂದು ಧೈರ್ಯ, ತ್ಯಾಗ, ಬಲಿದಾನ ಇವೆಲ್ಲವನ್ನು ಕೂಡ ನಾವು ಇವತ್ತು ಹೆಮ್ಮೆಯಿಂದ ಸ್ಮರಿಸಬೇಕಾಗಿದೆ. ಇದರ ಒಂದು ಹಿನ್ನೆಲೆಯನ್ನು ನಾವು ನೋಡ್ತಾ ಹೋಗೋದಾದರೆ, 14 ಜುಲೈ 1999ರಂದು ಅವತ್ತಿನ ಪ್ರಧಾನಮಂತ್ರಿ ಆಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಆಪರೇಷನ್ ವಿಜಯ್ ಯಶಸ್ವಿಯಾಗಿದೆ ಅಂತ ಹೇಳಿ ಘೋಷಿಸ್ತಾರೆ. ಕಾರ್ಗಿಲ್ ಗಡಿ ನಿಯಂತ್ರಣ ರೇಖೆಯಲ್ಲಿ ಭಾರತದ ಭಾಗದಲ್ಲಿ ಪಾಕಿಸ್ತಾನ ಸೇನೆ ಬೆಂಬಲಿತ ಶಸ್ತ್ರಸಜ್ಜಿತ ಭಯೋತ್ಪಾದಕರ ಅಪ್ರಚೋದಿತ ಒಳನುಗ್ಗುವಿಕೆಯಿಂದಾಗಿ ಆಪರೇಷನ್ ವಿಜಯ್ ಅನ್ನುವಂಥದ್ದು ಪ್ರಾರಂಭವಾಗತ್ತೆ. ಅಂದರೆ ಪಾಕಿಸ್ತಾನದವರು ನಮ್ಮ ಒಳಗೆ ನುಗ್ಗಿದಂತಹ ಒಂದು ಪ್ರಯತ್ನದಿಂದಾಗಿ ಆಪರೇಷನ್ ವಿಜಯನ್ನು ಪ್ರಾರಂಭ ಮಾಡ್ತಾರೆ. ಈ ದಿನದ ಒಂದು ಮಹತ್ವವನ್ನು ನಾವು ನೋಡ್ತಾ ಹೋಗೋದಾದರೆ, 26 ಜುಲೈ 1997ರಂದು ಭಾರತದ 527 ಜನ ಸೈನಿಕರು ಅವತ್ತು ಹುತಾತ್ಮರಾಗ್ತಾರೆ. ಆದ ಕಾರಣ ಈ ದಿನ ಅತ್ಯಂತ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೂಡ ಪಡ್ಕೊಂಡಿದೆ. ಇವತ್ತು ನಾವು 25ನೇ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಅದರ ಒಂದು ಗೌರವಾರ್ಥವಾಗಿ ಭಾರತದ ವಾಯುಪಡೆ ಇವತ್ತು ಅಂದರೆ ಜುಲೈ 12ನೇ ತಾರೀಕು 2024ನೇ ಇಸ್ವಿಯಿಂದ ಇವತ್ತಿನವರೆಗೂ ಕೂಡ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ಕಾರ್ಗಿಲ್ ವಿಜಯ್ ದಿವಸ್ ರಜತ ಜಯಂತಿ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇದೆ. ಇವತ್ತು ಕಾರ್ಗಿಲ್ ವಿಜಯ ದಿವಸದ ಒಂದು ಸ್ಮರಣಾರ್ಥವಾಗಿ ನಾವೆಲ್ಲರೂ ಕೂಡ ಅದನ್ನು ಸಂಭ್ರಮದಿಂದ ಆಚರಣೆ ಮಾಡೋಣ ಅಂತ ಹೇಳಿ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಒಂದು ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ನಮಗೆ ಪ್ರೋತ್ಸಾಹಿಸೋದ್ರ ಮೂಲಕ ನಮಗೆ ಇನ್ನೂ ಹೆಚ್ಚೆಚ್ಚು ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳಿ ಕೇಳ್ಕೊಳ್ತೇನೆ. ನಮಸ್ಕಾರ.